ಆತ್ಮೀಯ ವಿದ್ಯಾರ್ಥಿಗಳೇ, ಇಂದಿನ ವಿಡಿಯೋದಲ್ಲಿ ನಾವು ಮಾರ್ತಾಂಡವರ್ಮನು ಡಚ್ಚರನ್ನು ಹೇಗೆ ನಿಯಂತ್ರಿಸಿದನು ಎಂಬುದನ್ನು ತಿಳಿದುಕೊಳ್ಳೋಣ.
ಆತ್ಮೀಯ ವಿದ್ಯಾರ್ಥಿಗಳೇ, ಮಾರ್ತಾಂಡವರ್ಮ ನೋಡೋದಕ್ಕೆ ಹೇಗಿದ್ದ ಗೊತ್ತಾ? ಎಕ್ಸಾಕ್ಟ್ಲಿ ನೀವೀಗ ಚಿತ್ರದಲ್ಲಿ ನೋಡ್ತಾ ಇದ್ದೀರಲ್ಲ, ಅದುವೇ ಮಾರ್ತಾಂಡವರ್ಮನ ಚಿತ್ರ. ಇನ್ನು ಮಾರ್ತಾಂಡವರ್ಮ ನಮ್ಮ ದೇಶದ ಯಾವ ರಾಜ್ಯದಲ್ಲಿ ಆಳ್ವಿಕೆ ನಡೆಸ್ತಾ ಇದ್ದ? ಈಗೋ ನಿಮ್ಮ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇದೆ ಅಲ್ಲ, ಕೇರಳ ರಾಜ್ಯದಲ್ಲಿ ಆಳ್ವಿಕೆ ನಡೆಸ್ತಾ ಇದ್ದ.
ಕೇರಳ ರಾಜ್ಯ ಅಂದರೆ ಅಲ್ಲಿರುವಂತಹ ವಯನಾಡ್ ಸಂಸ್ಥಾನ. ಹೌದು ಮಕ್ಕಳೇ, 1758ರವರೆಗೆ ಮಾರ್ತಾಂಡವರ್ಮ ವಯನಾಡ್ ಸಂಸ್ಥಾನವನ್ನು ಆಳಿದನು. ಇನ್ನು ವಯನಾಡ್ ಸಂಸ್ಥಾನದ ನಕ್ಷೆಯನ್ನು ನೀವು ನೋಡ್ತಾ ಇದ್ದೀರಾ. ವಯನಾಡ್ ಸಂಸ್ಥಾನ ಎಷ್ಟೊಂದು ಸುಂದರವಾಗಿದೆ ಗೊತ್ತಾ ಮಕ್ಕಳ? ಈಗ ನೋಡಿ ಅಲ್ಲಿಯ ಪ್ರಕೃತಿಯ ಚಿತ್ರ. ಆತ್ಮೀಯ ವಿದ್ಯಾರ್ಥಿಗಳೇ, ನೆದರ್ಲ್ಯಾಂಡ್ಸ್ ಅಥವಾ ಹಾಲೆಂಡ್ ದೇಶದಿಂದ ಡಚ್ಚರು ಭಾರತಕ್ಕೆ ವ್ಯಾಪಾರ ಮಾಡೋದಕ್ಕೆ ಬಂದಿರ್ತಾರೆ. ಅವರು ಮಾರ್ತಾಂಡವರ್ಮನ ಸಂಸ್ಥಾನದ ಮೇಲೆ ದಾಳಿ ಮಾಡ್ತಾ ಇರ್ತಾರೆ. ಸೊ ಈ ಡಚ್ಚರನ್ನ ಮಾರ್ತಾಂಡವರ್ಮನು ಸೋಲಿಸಿ ತನ್ನ ಸಂಸ್ಥಾನವನ್ನು ರಕ್ಷಿಸಿದನು. ಸೊ ಡಚ್ಚರಿಂದ ತನ್ನ ಸಂಸ್ಥಾನವನ್ನು ರಕ್ಷಿಸಿದನು. ಇನ್ನು ಮಾರ್ತಾಂಡವರ್ಮ ತನ್ನ ರಾಜಧಾನಿಯನ್ನ ತಿರುವನಂತಪುರಕ್ಕೆ ಸ್ಥಳಾಂತರಿಸ್ತಾನೆ. ತಿರುವನಂತಪುರ ನೋಡೋದಕ್ಕೆ ಎಷ್ಟೊಂದು ಸುಂದರವಾಗಿದೆ ನೋಡ್ತಾ ಇದ್ದೀರಲ್ಲ. ಆ ತಿರುವನಂತಪುರಂದಲ್ಲೇ ನಾವು ನೋಡ್ತಾ ಇರುವಂತಹ ಅನಂತ ಪದ್ಮನಾಭ ಸ್ವಾಮಿಯ ದೇವಸ್ಥಾನ ಇದೆ ಮಕ್ಕಳೇ. ಇನ್ನು ಈ ಡಚ್ಚರು ಕರಿಮೆಣಸಿನ ವ್ಯಾಪಾರಕ್ಕಾಗಿ ಕೇರಳಕ್ಕೆ ಬರ್ತಾ ಇದ್ರು. ಆದುದರಿಂದ ಕರಿಮೆಣಸಿನಲ್ಲಿ ಹಿಡಿತ ಸಾಧಿಸುತ್ತಿದ್ದ ಡಚ್ಚರನ್ನು ನಮ್ಮ ಮಾರ್ತಾಂಡವರ್ಮ ತಡೆಗಟ್ಟಿದನು. ಕರಿಮೆಣಸು ನೋಡೋದಕ್ಕೆ ಹೇಗಿದೆ ಅಂತ ಚಿತ್ರದಲ್ಲಿ ನೋಡ್ತಾ ಇದ್ದೀರಲ್ವಾ? ಅದು ಕಾಯಿ ಇದ್ದಾಗ, ಅದು ಒಣಗಿದ ನಂತರ ಬಳ್ಳಿಯಲ್ಲಿ ಬೆಳೆಯುವಂತಹ ಬೆಳೆ. ಮಕ್ಕಳೇ, ಡಚ್ಚರು ತಿರುವಾಂಕೂರಿನ ಮೇಲೆ ದಾಳಿ ಮಾಡಿದಾಗ ಡಚ್ ಕೂಟವನ್ನ ಮಾರ್ತಾಂಡವರ್ಮ ಸೋಲಿಸ್ತಾನೆ. ಚಿತ್ರದಲ್ಲಿ ನೋಡ್ತಾ ಇದ್ದೀವಿ ಅಲ್ವಾ ಮಕ್ಕಳ, ಯಾವ ರೀತಿ ಮಾರ್ತಾಂಡವರ್ಮನ ಪಡೆಗೂ ಡಚ್ಚರ ಪಡೆಗೂ ಯುದ್ಧ ನಡೀತಾ ಇದೆ ಅಂತ. ನೆಡುಮಂಗಡ ಮತ್ತು ಕೊಟ್ಟಾರಕರ ವ್ಯಾಪಾರಿ ಕೇಂದ್ರಗಳನ್ನು ಮಾರ್ತಾಂಡವರ್ಮ ವಶಪಡಿಸಿಕೊಳ್ತಾನೆ. ವಿದ್ಯಾರ್ಥಿಗಳೇ, 1741ರಲ್ಲಿ ಡಚ್ಚರು ಮತ್ತೆ ತಿರುವಾಂಕೂರಿನ ಮೇಲೆ ಯುದ್ಧವನ್ನ ಸಾರ್ತಾರೆ. ಆಗ ಪರಾಕ್ರಮಿಯಾದ ನಮ್ಮ ಮಾರ್ತಾಂಡವರ್ಮ ಡಚ್ಚರನ್ನ ಹಿಮ್ಮೆಟ್ಟಿಸಿದನು. ಅಂದ್ರೆ ಅವರ ಸೈನ್ಯವನ್ನು ಸಂಪೂರ್ಣವಾಗಿ ಸೋಲಿಸಿದನು. ನೋಡ್ತಾ ಇದ್ದೀರಾ ಅಲ್ವಾ ಎಷ್ಟು ಗತ್ತಿನಿಂದ ಕೂತಿದ್ದಾನೆ ನಮ್ಮ ಮಾರ್ತಾಂಡವರ್ಮ. ಮಕ್ಕಳೇ, 1753ರ ಒಪ್ಪಂದದ ಪ್ರಕಾರ ಡಚ್ಚರು ಸಂಪೂರ್ಣ ಅಧಿಕಾರವನ್ನ ಮಾರ್ತಾಂಡವರ್ಮನಿಗೆ ಒಪ್ಪಿಸಿ ಶರಣಾಗತರಾಗುತ್ತಾರೆ.
ಹಾಗಿದ್ರೆ ಬನ್ನಿ ಮಕ್ಕಳೇ, ಬೇಗ ಒಂದು ರಿವಿಷನ್ ಮಾಡ್ಕೊಂಡು ಬಿಡೋಣ ಮಾರ್ತಾಂಡವರ್ಮನ ಸಾಧನೆಗಳ ಬಗ್ಗೆ. ಮೊದಲನೇದಾಗಿ 1758ರವರೆಗೆ ವೈನಾಡ್ ಸಂಸ್ಥಾನವನ್ನು ಆಳಿದನು. ಡಚ್ಚರಿಂದ ತನ್ನ ಸಂಸ್ಥಾನವನ್ನು ರಕ್ಷಿಸಿದನು. ರಾಜಧಾನಿಯನ್ನು ತಿರುವನಂತಪುರಕ್ಕೆ ಸ್ಥಳಾಂತರಿಸಿದನು. ಕರಿಮೆಣಸಿನ ವ್ಯಾಪಾರದಲ್ಲಿ ಹಿಡಿತ ಸಾಧಿಸುತ್ತಿದ್ದ ಡಚ್ಚರನ್ನು ತಡೆಗಟ್ಟಿದನು. ಡಚ್ಚರು ತಿರುವಾಂಕೂರಿನ ಮೇಲೆ ಆಕ್ರಮಣ ಮಾಡಿದಾಗ ಡಚ್ ಕೂಟವನ್ನು ಸೋಲಿಸಿದನು. ನೆಡುಮಂಗಡ ಮತ್ತು ಕೊಟ್ಟಾರಕರ ವ್ಯಾಪಾರಿ ಕೇಂದ್ರಗಳನ್ನು ವಶಪಡಿಸಿಕೊಂಡನು. 1741ರಲ್ಲಿ ಡಚ್ಚರು ತಿರುವಾಂಕೂರಿನ ಮೇಲೆ ಯುದ್ಧ ಸಾರಿದರು. ಮಾರ್ತಾಂಡವರ್ಮ ಡಚ್ಚರನ್ನು ಹಿಮ್ಮೆಟ್ಟಿಸಿದನು. 1753ರ ಒಪ್ಪಂದದ ಪ್ರಕಾರ ಡಚ್ಚರು ಸಂಪೂರ್ಣ ಅಧಿಕಾರವನ್ನು ಒಪ್ಪಿಸಿ ಶರಣಾದರು. ಹಾಗಿದ್ರೆ ಮಕ್ಕಳೇ, ಈ ಒಂದು ವಿಡಿಯೋದಲ್ಲಿ ನೀವು ಮಾರ್ತಾಂಡವರ್ಮನು ಡಚ್ಚರನ್ನು ಹೇಗೆ ನಿಯಂತ್ರಿಸಿದನು ಅನ್ನೋದನ್ನ ತಿಳ್ಕೊಂಡ್ರಿ ಅಲ್ವಾ? ಓಕೆ, ಮುಂದಿನ ಬಾರಿ ಮತ್ತೊಂದು ಪ್ರಶ್ನೆ ಉತ್ತರವನ್ನ ನಿಮಗೆ ಅರ್ಥವಾಗುವ ರೀತಿಯಲ್ಲಿ ವಿವರಿಸೋಕೆ ಪ್ರಯತ್ನ ಮಾಡ್ತೀನಿ. ಧನ್ಯವಾದಗಳು.